Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಬ್ಲೌಸ್ ಡಿಸೈನ್ನ ಸ್ಟಿಚ್ ಮಾಡಿದ್ದೀನಿ. ಅದನ್ನು ಯಾವ್ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ಕೊಡ್ತೀನಿ ನೋಡಿ. ಈ ಬ್ಲೌಸನ್ನೆಲ್ಲ ಒಬ್ಬರದ್ದು ಒಬ್ಬರದೇ ಕಸ್ಟಮರ್ ಇಷ್ಟೊಂದು ಬ್ಲೌಸ್ಗಳನ್ನ ಕೊಟ್ಟಿದ್ದರು. ಈಗ ಆಲ್ರೆಡಿ ಅವರಿಗೆ ಮದುವೆ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಕೊಟ್ಟಿದ್ದೆ. ಅದನ್ನೆಲ್ಲ ಚೆನ್ನಾಗಿ ಸ್ಟಿಚ್ ಮಾಡಿದ್ದೀರಾ ಅಂತ ಇವಾಗ ಇನ್ನೊಂದಷ್ಟು ಬ್ಲೌಸ್ಗಳನ್ನ ಕೊಟ್ಟಿದ್ದಾರೆ. ಅದನ್ನು ಸ್ಟಿಚ್ ಮಾಡಿದ್ದೀನಿ. ಇವಾಗ ಯಾವ್ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ಅಂತ ವಿಡಿಯೋನ ತೋರಿಸ್ತೀನಿ. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಆದಷ್ಟು ಲೈಕು ಶೇರು ಮಾಡಿ.
ನೋಡಿ, ಕಂಪ್ಯೂಟ್ರ್ ಮಿಷಿನ್ ವರ್ಕ್ ಮಾಡ್ತಿದೆ. ವರ್ಕ್ ಮಾಡ್ತಿರೋದನ್ನು ಸ್ಟಾಪ್ ಮಾಡಿ ವೀಡಿಯೋನ ಮಾಡ್ತಿದ್ದೀನಿ. ಇತ್ತೀಚೆಗೆ ಬರ್ತಿರುವಂಥ ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿ ಬರ್ತಿದೆ. ಕಸ್ಟಮರ್ ಕೂಡ ತುಂಬಾ ಇಷ್ಟಪಟ್ಟು ವರ್ಕ್ ಮಾಡಿಸ್ಕೊತಿದ್ದಾರೆ. ನಾನು ಕಂಪ್ಯೂಟರ್ ಮಿಷಿನ್ನ ತಗೊಳ್ಳುವಾಗ ನನಗಂತೂ ತುಂಬಾ ಭಯ ಇತ್ತು, ಯಾವ ರೀತಿ ಆಗುತ್ತೋ ಏನು ಅನ್ನೋ ಭಯದಲ್ಲೇ ನಾನು ಮಿಷಿನ್ನ ಹಾಕ್ದೆ. ಆದರೆ ಇವಾಗ ತುಂಬಾ ಖುಷಿಯಾಗುತ್ತೆ. ಅಷ್ಟೊಂದು ಬಟ್ಟೆ ಬರ್ತಿದೆ, ಅಷ್ಟೊಂದು ಜನ ಇಷ್ಟಪಟ್ಟು ವರ್ಕ್ ಮಾಡಿಸ್ಕೊತಿದ್ದಾರೆ, ಟೈಲರ್ಗಳು ಕೂಡ ವರ್ಕ್ನ ಮಾಡಿಸ್ಕೊತಿದ್ದಾರೆ. ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ನಿಜವಾಗ್ಲೂ ನಾನು ಇಷ್ಟೊಂದು ಆಗುತ್ತೆ, ಕಸ್ಟಮರೆಲ್ಲ ಇಷ್ಟೊಂದು ಇಷ್ಟಪಡ್ತಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ನನಗಂತೂ ಸ್ಟಾರ್ಟಿಂಗಲ್ಲಿ ತಂದಾಗ ತುಂಬ ಜನ ಹೇಳ್ತಿದ್ರು, ಕಂಪ್ಯೂಟ್ರ್ ಮಿಷಿನ್ ಟ್ರೆಂಡಿಂಗಲ್ಲಿಲ್ಲ, ಇವಾಗ ಈ ರೀತಿ ಯಾರೂ ವರ್ಕ್ ಮಾಡಿಸ್ಕೊಳ್ಳಲ್ಲ, ಹಾಗೆ ಹೀಗೆ ಅಂತ ಎಷ್ಟೋ ಜನ ನನಗೆ ಬೇಜಾರಾಗೋ ರೀತಿ ಮಾತಾಡ್ತಿದ್ರು. ಆದರೆ ಇವಾಗಂತೂ ತುಂಬಾ ಖುಷಿಯಾಗುತ್ತೆ, ಅಷ್ಟು ಕೆಲಸ ಬರ್ತಿದೆ. ಎಷ್ಟು ಕೆಲಸ ಬರ್ತಿದೆ ಅಂದರೆ ನಿಜವಾಗ್ಲೂ ಫ್ರೀನೇ ಇಲ್ಲ, ಅಷ್ಟೊಂದು ಕೆಲಸ ಇದೆ. ಈ ಈ ಕಸ್ಟಮರು ನನಗೆ ಮದುವೆ ಬ್ಲೌಸ್ಗಳನ್ನ ತಂದು ಕೊಟ್ಟಿದ್ದರು, ಸ್ಟಿಚ್ ಮಾಡಿಕೊಟ್ಟಿದ್ದೆ. ಆ ಬ್ಲೌಸ್ಗಳನ್ನೆಲ್ಲ ತುಂಬಾ ಚೆನ್ನಾಗಿ ಸ್ಟಿಚ್ ಮಾಡಿದ್ದೀರಾ ಅಂತ. ಆ ಕಸ್ಟಮರ್ ಜೊತೆಗೆ ಅವ್ರ ಅಕ್ಕ ತಂಗಿ ಅವರು ಕೂಡ ನನಗೆ ಈ ಸಲ ಬಟ್ಟೆನ ತಂದು ಕೊಟ್ಟಿದ್ದಾರೆ. ಅವ್ರ ಮನೇಲಿ ಏನೋ ಫಂಕ್ಷನ್ ಇದೆಯಂತೆ, ಅದಕ್ಕೋಸ್ಕರ ಅವರು ಈ ರೀತಿ ಎಲ್ಲರದ್ದು ಕೂಡ ಬ್ಲೌಸ್ಗಳನ್ನ ತಂದು ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಎಲ್ಲದೂ ಕೂಡ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದೀನಿ ಮದುವೆ ಬ್ಲೌಸ್ ಎಲ್ಲ ಅಂತ ಹೇಳಿದರು. ತುಂಬಾ ಖುಷಿಪಟ್ಟರು ಅವರು ಕೂಡ. ನನಗೆ ಅವರಿಂದ ಇವಾಗ ಒಂದು ನಾಲ್ಕೈದು ಜನ ಹೊಸ ಕಸ್ಟಮರ್ ಬಂದರು. ಇದೆಲ್ಲ ಹೊಸ ಕಸ್ಟಮರ್ಗಳದ್ದು ತುಂಬಾ ಚೆನ್ನಾಗಿದೆ ನೋಡಿ. ಈ ರೀತಿ ಕಟ್ ವರ್ಕ್ ಮಾಡಿದ್ದೀನಿ. ಮತ್ತು ಅವ್ರು ಯಾವುದೇ ರೀತಿ ಚಾಯ್ಸು ಕೂಡ ಮಾಡಿರಲಿಲ್ಲ. ಇವಾಗ ಇತ್ತೀಚೆಗೆ ಮದುವೆಲೆಲ್ಲ ಜಾಸ್ತಿ ಬಟ್ಟೆನ ಸ್ಟಿಚ್ ಮಾಡಿಸಿರೋದ್ರಿಂದ ಸ್ವಲ್ಪ ಸ್ವಲ್ಪ ಕಡಿಮೆ ಅಮೌಂಟಿಗೆ ಮಾಡಿಕೊಡಿ, ಜಾಸ್ತಿ ಅಮೌಂಟೆಲ್ಲ ಮಾಡಬೇಡಿ ಅಂತ ಹೇಳಿದರು. ಒಂದಿಬ್ಬರು ವರ್ಕ್ನ ಮಾಡಿಸ್ಕೊಂಡಿದ್ದಾರೆ, ಇನ್ನೊಂದಿಬ್ಬರು ಹಾಗೇ ಲೇಸ್ ಹಾಕಿ ಹೊಲ್ಕೊಡಿ, ಯಾವುದೇ ರೀತಿ ಡಿಸೈನ್ ಬೇಡ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಅವ್ರು ಯಾವ್ಯಾವ ರೀತಿ ಕೇಳಿದರು ಆ ರೀತಿಯೇ ಮಾಡಿದ್ದೀನಿ. ಇವರಿಗೆ ಕಟ್ ವರ್ಕ್ ಮಾಡಿ ವರ್ಕ್ ಮಾಡಿದ್ದೀನಿ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಇತ್ತೀಚೆಗೆ ಹೊಸ ಹೊಸ ಡಿಸೈನ್ಸ್ ಯಾವುದಿದೆ, ಯಾವುದೆಲ್ಲ ಡಿಸೈನ್ಸ್ ಮಾಡಿಲ್ಲ ನಾನು, ಆ ಡಿಸೈನ್ಸ್ನ ಹೊಸೊಬ್ಬರಿಗೆ ಈ ರೀತಿ ಹಾಕಿ ಮಾಡ್ತಿದ್ದೀನಿ. ಎಲ್ಲ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟಪಡ್ತಿದ್ದಾರೆ ಕೂಡ ಕಸ್ಟಮರು. ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಈ ಡಿಸೈನ್ಸ್ ಎಲ್ಲ ನಿಮಗೂ ಇಷ್ಟ ಆಗಿದ್ರೆ ನೀವು ಸ್ಕ್ರೀನ್ಶಾಟ್ ಮಾಡಿಕೊಂಡು ನಿಮ್ಗೆ ಇಷ್ಟ ಆಗಿರೋ ಕಡೆ ವರ್ಕ್ ಮಾಡಿಸ್ಕೊಂಡು ಕಂಪ್ಯೂಟರ್ ಮಿಷಿನಲ್ಲೋ ನಾರ್ಮಲ್ ಮಿಷಿನಲ್ಲೋ ಕೂಡ ವರ್ಕ್ ಮಾಡಿಸ್ಕೊಂಡು ನೀವು ಸ್ಟಿಚ್ ಮಾಡಿಸ್ಕೋಬೋದು. ಈ ಡಿಸೈನ್ಸ್ ಎಲ್ಲ ನಿಮಗೂ ಇಷ್ಟ ಆಗಿದೆ ದಯವಿಟ್ಟು ಆದಷ್ಟು ನನ್ನ ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ಡಿಸೈನು ಕೂಡ ಹೊಸ್ದಾಗಿ ಮಾಡಿರುವಂಥದ್ದೇ. ನಾನು ಇಲ್ಲಿ ತೋರಿಸಿರುವಂಥ ಡಿಸೈನ್ಸ್ ಎಲ್ಲ ನಾನು ಹೊಸ್ದಾಗಿ ಮಾಡಿರುವಂಥದ್ದು. ಸ್ಲೀವ್ಸ್ ಬುಟ್ಟ ಮಾತ್ರ ಹಾಕಿದ್ದೆ ಬೇರೆಯವರಿಗೆ ಆಲ್ರೆಡಿ. ಈ ನೆಕ್ ಡಿಸೈನ್ ಮಾತ್ರ ಮೊದಲನೇ ಸಲ ಮಾಡ್ತಿರೋದು. ಯಾವ್ಯಾವ ರೀತಿ ಬರುತ್ತೆ ನೋಡೋಣ. ಕೆಲವು ಕಸ್ಟಮರು ತುಂಬ ಅಡ್ಜಸ್ಟ್ ಮಾಡ್ಕೋತಾರೆ, ಅಂಥ ಕಸ್ಟಮರಿಗೆ ಯಾವ ರೀತಿ ಬರುತ್ತೆ ನೋಡೋಣ ಅಂತ ನೋಡಿ ಹಾಕಿ ವರ್ಕ್ ಮಾಡಿದ್ದೀನಿ. ಎಲ್ಲ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಡಿಸೈನ್ಸು ಕೂಡ ತುಂಬಾ ಇಷ್ಟಪಟ್ಟರು ಅವರು ಕೂಡ. ಇದು ನೋಡಿ, ಈ ರೀತಿ ಪ್ಯಾಚ್ ವರ್ಕ್ ಇರಲಿ ಅಂತ ಅವರೇ ಕಳಿಸ್ಕೊಟ್ಟಿದ್ರು. ನಾನು ಆವಾಗಲೇ ಹೇಳ್ದಾಗಲೇ ಇವಾಗ ಮದುವೆ ಬ್ಲೌಸಿಗೆ ಅಂತ ತುಂಬ ಬ್ಲೌಸ್ಗಳನ್ನ ವರ್ಕ್ ಮಾಡಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಎಲ್ಲದಕ್ಕೂ ವರ್ಕ್ ಬೇಡ, ಈ ರೀತಿ ಡಿಸೈನ್ ಕೂಡ ಮಾಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಡಿಸೈನ್ ಮಾಡಿದ್ದೀನಿ. ಈ ಡಿಸೈನ್ ಅವರೇ ಕಳಿಸ್ಕೊಟ್ಟಿದ್ರು. ನೋಡಿ, ಈ ರೀತಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ರೀತಿ ಅಪೋಸಿಟ್ ಕಲರ್ ಇದ್ದರೆ ನಮಗೂ ಕೂಡ ಡಿಸೈನ್ ಮಾಡೋದಕ್ಕಾಗಲಿ ವರ್ಕ್ ಮಾಡೋದಕ್ಕಾಗಲಿ ತುಂಬಾ ಖುಷಿಯಾಗುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಸಿಂಪಲಾಗಿ ಏನೇ ಮಾಡಿದ್ರು ಕೂಡ ಹೈಲೈಟಾಗಿ ಕಾಣಿಸುತ್ತೆ. ನೋಡೋದಕ್ಕೂ ಕೂಡ ತುಂಬಾ ಖುಷಿಯಾಗುತ್ತೆ ಈ ರೀತಿ ಆದಾಗ. ಈ ರೀತಿ ಚೆನ್ನಾಗಿ ಬಂದಾಗ ಕಸ್ಟಮರ್ ಕೂಡ ತುಂಬಾ ಇಷ್ಟಪಡ್ತಾರೆ. ಆದಷ್ಟು ನೀವು ಕೂಡ ಸ್ಟಿಚ್ ಮಾಡಬೇಕಾದ್ರೆ ನೋಡಿ, ಈ ರೀತಿ ಸೀರೆಗಳನ್ನೆಲ್ಲ ಕೊಟ್ಟಿದ್ದಾರೆ. ನೀವು ಸೀರೆನ ತಗೋಬೇಕಾದ್ರೆ ಆದಷ್ಟು ನೀ ನೋಡಿ ಕಲರ್ಸ್ ಕಾಂಬಿನೇಷನ್ ಚೆನ್ನಾಗಿರೋ ರೀತಿ ತೊಗೊಬಂದರೆ ನಾವು ಕೂಡ ಕಲರ್ ಕಾಂಬಿನೇಷನ್ ಹಾಕಿ ವರ್ಕ್ ಮಾಡೋದಕ್ಕಾಗಲಿ ಪ್ಯಾಚ್ ವರ್ಕ್ ಮಾಡೋದಕ್ಕಾಗಲಿ ತುಂಬಾ ಚೆನ್ನಾಗಿರುತ್ತೆ. ಕಸ್ಟಮರ್ ಕೂಡ ತುಂಬಾ ಇಷ್ಟಪಟ್ಟು ಸ್ಟಿಚ್ ಮಾಡಿಸ್ಕೋಬೋದು. ನೀವು ಕೂಡ ನೀವು ಕೂಡ ಸೀರೆನ ತೊಗೋಬೇಕಾದ್ರೆ ನೋಡಿ ಸೀರೆನ ತೊಗೊಂಡ್ರೆ ನಮಗೂ ಕೂಡ ಸ್ಟಿಚ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಆದಷ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಎಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಎಷ್ಟೋ ಜನ ಹೊಸದಾಗಿ ಸ್ಟಿಚ್ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿರ್ತೀರಾ, ಸೀರೆ ತೊಗೊಂಡಿದ್ದೀನಿ ಯಾವ ರೀತಿ ಮಾಡಿಸ್ಕೊಂಡ್ರೆ ಯಾವ ರೀತಿ ಚೆನ್ನಾಗಿರುತ್ತೆ ಅನ್ನೋದು ಎಷ್ಟೋ ಜನಕ್ಕೆ ಕನ್ಫ್ಯೂಸ್ ಇರುತ್ತೆ, ಅಂಥವ್ರಿಗೆ ಹೆಲ್ಪ್ ಆಗುತ್ತೆ. ನೋಡಿ, ಇದು ಒಂದು ಅಷ್ಟೇ. ಇಲ್ಲಿ ಎಷ್ಟೋ ಜನ ಸಿಂಪಲ್ ಸೀರೆ ಆದ್ರೂ ಕೂಡ ವರ್ಕ್ ಮಾಡಿಸ್ಕೋತಾರೆ ಕಾಟನ್ ಸೀರೆಗೆಲ್ಲ. ಎಷ್ಟೋ ಜನ ಗ್ರ್ಯಾಂಡ್ ಸೀರೆ ಆದರೂ ಕೂಡ ಬೇಡ, ನನಗೆ ಪೈಪಿಂಗ್ ಇಟ್ಟು ಡೀಪ್ ಜಾಸ್ತಿ ಇಟ್ಟು ಸ್ಟಿಚ್ ಮಾಡಿಕೊಡಿ ಸಾಕು ಅನ್ನೋರು ಇರ್ತೀರ. ಕೆಲವೊಬ್ಬರು ಟೇಸ್ಟ್ ಒಂದೊಂದು ಥರ ಇರುತ್ತೆ, ಅದರಲ್ಲಿ ನಿಮ್ಗೆ ಇಷ್ಟ ಆಗೋ ರೀತಿ ನೀವು ಮಾಡಿಸ್ಕೋಬೋದು. ಸೀರೆಗಳನ್ನ ತೋರಿಸಿದಾಗ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂದ್ಕೊಂಡು ನಾನು ಆದಷ್ಟು ಸೀರೆಗಳನ್ನ ತೋರಿಸ್ತೀನಿ. ಆದಷ್ಟು ಎಲ್ಲ ವೀಡಿಯೋದಲ್ಲೂ ನಾನು ಅಮೌಂಟ್ ಎಷ್ಟು ತೊಗೋತೀನಿ ಅಂತ ಹೇಳ್ತೀನಿ. ಸ್ಟಾರ್ಟಿಂಗ್ ಬಂದು ತ್ರೀ ಹಂಡ್ರೆಡಿಂದ ವರ್ಕ್ನ ಮಾಡಿಕೊಡ್ತೀನಿ. ವರ್ಕ್ ಚಾಯ್ಸ್ ಇಲ್ಲ, ನಿಮ್ಗೆ ಯಾವ ರೀತಿ ಇಷ್ಟ ಆಗುತ್ತೆ ಆ ರೀತಿ ಮಾಡಿ ಅಂತ ಅಮೌಂಟ್ ಹೇಳಿದ್ರೆ ಆ ಅಮೌಂಟಿಗೆ ಸೂಟ್ ಆಗೋ ರೀತಿ ನಾವು ವರ್ಕ್ ಮಾಡಿಕೊಡ್ತೀವಿ. ಯಾವುದೇ ರೀತಿ ನಿಮಗೆ ಲಾಸ್ ಆಗೋಲ್ಲ. ಇಲ್ಲ ನಾವು ಸ್ಟಿಚಿಂಗ್ ಎಲ್ಲ ನೀವೇ ಮಾಡಿಕೊಡಿ ಅಂದರೆ ಸ್ಟಾರ್ಟಿಂಗ್ ಬಂದು ಏಳ್ನೂರಿಂದ ಏಳ್ನೂರೈವತ್ತು ರೂಪಾಯಿ ಅಮೌಂಟ್ನ ತೊಗೋತೀನಿ. ಸೀರೆ ಫಾಲು ಲೈನಿಂಗ್ ಎಲ್ಲ ಹಾಕಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಕೊಡ್ತೀನಿ. ಇಷ್ಟು ಅಮೌಂಟ್ನ ನಾನು ತೊಗೋತೀನಿ. ಯಾವುದೇ ರೀತಿ ಚಾಯ್ಸ್ ಇಲ್ಲ, ನಿಮ್ಗೆ ಇಷ್ಟ ಆಗೋ ರೀತಿ ಮಾಡಿ ಅಂದರೆ. ಇಲ್ಲ ನಮಗೆ ಚಾಯ್ಸ್ ಇದೆ ನಾವು ಆಯ್ಕೆ ಮಾಡ್ತೀವಿ ಅಂದರೆ ನೀವು ಯಾವ ರೀತಿ ಕೇಳ್ತೀರೋ ಆ ರೀತಿ ಮಾಡಿಕೊಡ್ತೀನಿ. ಪ್ಲೀಸ್ ಒಂದೇ ಒಂದು ಲೈಕ್ ಕೊಡಿ.